ಸೀತಾಮಾತೆ ಭೂದೇವಿಯ ಮಡಿಲು ಸೇರಿದ ಜಾಗ ಮತ್ತು ತನ್ನನ್ನು ತಾನು ಸಾಬೀತು ಮಾಡಿಕೊಳ್ಳಲು ಅಗ್ನಿತೀರ್ಥಕ್ಕೆ ಧುಮುಕಿದ ಸ್ಥಳ ಹಾಗೂ ಎಲ್ಲೂ ಕಾಣದ ಸೀತಾ ಪಾರ್ವತಿ ದೇವಿಯ ದೇಗುಲದ ಮಾಹಿತಿ ತಿಳಿಸ್ಕೊಡ್ತೀನಿ ಬನ್ನಿ. ರಾವಣ ಸಂಹಾರ ಆದ ನಂತರ ಶ್ರೀರಾಮನು ತನ್ನ ಪತ್ನಿಯೊಂದಿಗೆ ತಮ್ಮ ರಾಜ್ಯಕ್ಕೆ ಕಾಲಿಟ್ಟಾಗ ರಾಜಧರ್ಮ ಪಾಲನೆಯ ಪ್ರತಿಯಾಗಿ ತಮ್ಮ ಪ್ರಜೆಗಳ ಅಜ್ಞಾನಕ್ಕೆ ವಿರಾಮವಿಡಲು ಸೀತಾಮಾತೆಯನ್ನು ಅಗ್ನಿಗೆ ಪ್ರವೇಶಿಸಲು ಆಜ್ಞಾಪಿಸಿದಾಗ ಸೀತಾದೇವಿಯ ಅಗ್ನಿ ಪ್ರವೇಶ ಮಾಡಿದ ಅಗ್ನಿತೀರ್ಥ ಇದೆ ಎಂದು ಸ್ಥಳೀಯರ ನಂಬಿಕೆ. ತದನಂತರ ಅಗ್ನಿದೇವರು ಸುಡುವ ಬದಲು ಸುರಕ್ಷಿತವಾಗಿ ಮರಳಿ ರಾಮನ ಬಳಿ ಹಸ್ತಾಂತರ ಮಾಡಿರುತ್ತಾರೆ. ಸೀತಾಮಾತೆಯ ವನವಾಸದಲ್ಲಿ ಅಶ್ವಮೇಧ ಯಾಗ ಯುದ್ಧದ ಮೂಲ ಶ್ರೀರಾಮನಿಗೆ ಮಹರ್ಷಿ ವಾಲ್ಮೀಕಿಗಳ ಮೂಲಕ ಲವಕುಶರು ತನ್ನ ಮಕ್ಕಳೇ ಎಂದು ತಿಳಿದ ನಂತರ ತಾಯಿ ಸೀತಾದೇವಿ ಪವಿತ್ರವಾದ ತಪಸ್ಸು ಮಾಡಿ ಪಾರ್ವತಿ ದೇವಿಯ ವಿಗ್ರಹ ಪ್ರತಿಷ್ಠಾಪನೆ ಮಾಡಿ, ನಾನು ನಿಷ್ಠಾವಂತಳಾಗಿದ್ದರೆ ನಿನ್ನ ಮಡಿಲಲ್ಲಿ ಸೇರಿಸಿಕೊ ಎಂದು ಪ್ರಾರ್ಥನೆ ಮಾಡಿದಾಗ ಇದೇ ಸ್ಥಳದಲ್ಲಿ ಭೂಮಿಯು ಎರಡು ಭಾಗಗಳಾಗಿ ವಿಭಜನೆಯಾಗಿ ಸೀತಾಮಾತೆಯನ್ನು ಆಯ್ಕೆ ಮಾಡಿಕೊಂಡರು ಎಂದು ಸ್ಥಳ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಇದರ ಪೂರ್ತಿ ಮಾಹಿತಿ ನಿಮಗೆ ಬೇಕಾದಲ್ಲಿ ಉತ್ತರಾಖಂಡದಲ್ಲಿ ಕಾಣಬಹುದು. ಸೀತಾಮಾತೆ ಭೂದೇವಿಯ ಮಡಿಲು ಸೇರಿದ ನಂತರ ಶ್ರೀರಾಮನು ದುಃಖದಿಂದ ತುಂಬಿದ ಮನಸ್ಸಿನಿಂದ ಮಾನವ ಜೀವನದ ಕೊನೆಯ ಅಧ್ಯಯನಕ್ಕೆ ಕಾಲಿಟ್ಟರು. ಇದೇ ಸ್ಥಳದಲ್ಲಿ ತಮ್ಮ ವ್ಯಥೆಯನ್ನು ತಪಸ್ಸಿನ ಮೂಲಕ ಶಮನ ಮಾಡಿದರೆಂದು ಸ್ಥಳೀಯರ ನಂಬಿಕೆ. ಇದನ್ನು ಏಕಾಂತ ರಾಮ ದೇವಾಲಯ ಎಂದು ಕರೆಯುತ್ತಾರೆ. ಇದನ್ನು ಕೂಡ ನಾವು ಅವನಿ ಬೆಟ್ಟದ ಮೇಲೆ ಕಾಣಬಹುದು. ಶ್ರೀರಾಮನು ರಾಜಾದಿ ರಾಜನಾದರೂ ಅವನು ಮಾನವನ ರೂಪದಲ್ಲಿ ಆಲೋಚನೆ ಮಾಡಿದ, ವ್ಯಥೆಯನ್ನು ಅನುಭವಿಸಿದ, ತಪಸ್ಸು ಮಾಡಿದ, ಜೀವನದ ಪ್ರತಿ ಏಳು ಬೀಳು ಸುಖ ದುಃಖಗಳನ್ನು ಅರಿತ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ. ಜೈ ಶ್ರೀರಾಮ್ ಎಂದು ವಾಕ್ಯ ಬರೆಯಿರಿ. ಮತ್ತಷ್ಟು ವಿಸ್ಮಯಗಳ ಪರಿಚಯಕ್ಕಾಗಿ ಈ ನಿಮ್ಮ ಕೋಲಾರ ಹುಡುಗನನ್ನು ಅನುಸರಿಸಿ ಬೆಂಬಲಿಸುವುದನ್ನು ಮರೆಯದೇ ಇರಿ. ಧನ್ಯವಾದಗಳು.